ಈಗ ನಂಜೇಗೌಡರು ಎಲ್ಲವನ್ನು ಕೂಡ ಹೇಳಿದ್ದಾರೆ. ಅವ್ರ ಬಗ್ಗೆ ನಾನೇನು ನಾನು ಸ್ವಲ್ಪ ಹೇಳ್ಬೇಕು, ಯಾಕಂದ್ರೆ ಅವ್ರು ಹೇಳಿದ್ಮೇಲೆ ನಾನು ಅವ್ರ ಬಗ್ಗೆ ಹೇಳಲೇಬೇಕಲ್ಲ. ಆಮೇಲೆ ನಾನು ಬರೀ ಹೊಗಳಿಸ್ಕೊಂಡು ಅವ್ರ ಬಗ್ಗೆ ಏನು ಹೇಳಿಲ್ಲ ಅಂತ ಹೇಳೋದು ಸರಿ ಇರೋದಿಲ್ಲ. ನಾನು ಅವ್ರು ಹೇಳ್ದಾಗೆ ನನಗೂ ಅವರಷ್ಟು ಯೂತ್ ಕಾಂಗ್ರೆಸ್ ಇಂದ ಸ್ವಲ್ಪ ಪರಿಚಯ ಆಯ್ತು. ಆಮೇಲೆ ಈ ಒಂದು ಆ ಆವಾಗ ಪಾದಯಾತ್ರೆ ಮಾಡಿದಾಗ ನಾನು ಬಂದಾಗ ನಾನು ಕಾರ್ಯಾಧ್ಯಕ್ಷನಾಗಿದ್ದೆ. ಅವಾಗ ನಾನು ನೋಡಿದೆ, ನಾನು ನೋಡಿ ನನಗನ್ನಿಸ್ತು ಇದು, ಯಾಕಂದ್ರೆ ಅವ್ರು ಹೇಳ್ದಾಗೆ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಹಳ ಒಂದು ಒಂದು ಕೆಟ್ಟ ಪರಿಸ್ಥಿತಿಲಿ ಇತ್ತು, ಸಂಘಟನೆ ಏನು ಆಗ್ತಾ ಇರ್ಲಿಲ್ಲ. ಆ ಪಾದಯಾತ್ರೆ ಮುಖಾಂತರ ನನಗೆ ಆ ಜನ ಮತ್ತು ಅವ್ರ ಉತ್ಸಾಹ ಮತ್ತು ಯಾವ ರೀತಿಯಾಗಿ ಆಯೋಜನೆ ಮಾಡಿದ್ರು ಅದನ್ನ ನೋಡ್ ನೋಡಿದಾಗ್ಲೇ ನನಗೆ ಗೊತ್ತು, ನನಗೆ ಅವಾಗ್ಲೇ ಅನ್ಸ್ಬಿಡ್ತು ಇವರು ಅತ್ಯಂತ ಒಬ್ಬ ಈ ಕ್ಷೇತ್ರಕ್ಕೆ ಸೂಕ್ತವಾದಂತ ವ್ಯಕ್ತಿ ಯಾರಿದ್ರೆ ಅದು ನಂಜೇಗೌಡರು ಅಂತ ನನ್ಗೆ ಅವತ್ತೇ ಅನ್ಸ್ಬಿಡ್ತು. ಪಾದಯಾತ್ರೆ ವಾಕ್ ಮಾಡೋ ಸಂದರ್ಭದಲ್ಲೇ ಆ ಸ್ಟೇಜ್ ಅಲ್ಲೂ ಕೂಡ ಬಂದಾಗ ನಾನು ಬಹುಶಃ ಆ ರೀತಿ ಎಲ್ಲೂ ಹೇಳಿರ್ಲಿಲ್ಲ. ಇನ್ನೂ ಒಂದೂವರೆ ವರ್ಷ ಆಯ್ತು ಎಲೆಕ್ಷನ್ಗೆ, ಅದೇನೋ ಬಂದು ನಾನು ಹೇಳ್ಬಿಟ್ಟೆ. ಆಮೇಲೆ ಕೆಲವರು ಹೆಂಗ್ ಸರ್ ನೀವು ಹೇಳ್ಬಿಟ್ರಿ ಇದು ಅಂತ ಎಲ್ಲ ಶುರು ಮಾಡಿದ್ರು ಬೆಂಗಳೂರಿನಲ್ಲಿ ಹೋದಾಗ ಕೆ ಪಿ ಸಿ ಸಿ ಎಲ್ಲ. ಇಲ್ಲಪ್ಪ ನಿಮ್ಗೆ ಗೊತ್ತಿಲ್ಲ ಆ ಪರಿಸ್ಥಿತಿ ಏನಿದೆ ಅಂತ. ಆಮೇಲೆ ಟಿಕೆಟ್ ಹತ್ರ ಕೊಡುವ ಸಂದರ್ಭದಲ್ಲೂ ಕೂಡ ಬಹಳಷ್ಟು ಜನರಿಗೆ ನಂಜೇಗೌಡ್ರು ಏನು ಅಂತ ಸರಿಯಾಗಿ ಗೊತ್ತಿರ್ಲಿಲ್ಲ, ಸಿದ್ದರಾಮಯ್ಯ ಸಾಹೇಬ್ರಿಗೂ ಸರಿಯಾಗಿ ಗೊತ್ತಿರ್ಲಿಲ್ಲ, ಶಿವಕುಮಾರ್ ಗೌಡ್ರು ಗೊತ್ತಿರ್ಲಿಲ್ಲ. ಏ ಅದಕ್ಕೆ ಆ ಕ್ಷೇತ್ರ ಹೋಯ್ತಪ್ಪ ಎಲ್ಲಿಂದ ಗೆಲ್ತೀವಿ ಅಂತ ಹಂಗ ಹೇಳೋರು. ನಾನು ಇಲ್ಲ ಸರ್ ನಿಮ್ಗೆ ಗೊತ್ತಿಲ್ಲ, ನಾನು ಹೋಗಿ ನೋಡಿದ್ದೀನಿ, ನೀವು ಸ್ವಲ್ಪ ಅಲ್ಲಿ ಒಳ್ಳೆ ಇದ್ದಾರೆ, ಖಂಡಿತವಾಗಿಯೂ ಈ ಸಲ ಗೆಲ್ಲುವ ಪಟ್ಟಿಲಿ ಇಟ್ಕೊಳ್ಳಿ ಅಂತ ಕೂಡ ನಾನು ಹೇಳಿದ್ದೆ. ಯಾಕಂದ್ರೆ ಅವ್ರಿಗೆ ಗೊತ್ತಿರ್ಲಿಲ್ಲ ಇದು, ಆಯ್ತು ಟಿಕೆಟ್ ಕೊಡೋಣ ನೋಡೋಣ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ರು. ಆದ್ರೆ ಇದು ಖಂಡಿತವಾಗಿ ನೂರಕ್ಕೆ ನೂರು ಗೆಲ್ತೀವಿ ಅಂತಲೂ ಕೂಡ ನಾನು ಹೇಳಿದ್ದೆ. ಅದೇ ತರ ಅವ್ರು ಗೆದ್ರು ಮತ್ತು ಇವತ್ತು ಎರಡನೇ ಬಾರಿನೂ ಕೂಡ ಎಂ ಎಲ್ ಎ ಆಗಿದ್ದಾರೆ. ಖಂಡಿತ ಅವ್ರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಉಜ್ವಲ ಭವಿಷ್ಯ ಇದೆ, ಯಾಕೆಂದ್ರೆ ಅವ್ರಿಗೆ ಆ ಸಾಮರ್ಥ್ಯ ಇದೆ, ಸಂಘಟನೆ ಮಾಡುವಂಥದ್ದು ಕೂಡ ಗೊತ್ತಿದೆ ಮತ್ತು ರಾಜಕೀಯದಲ್ಲಿ ಎಲ್ಲರನ್ನು ಕೂಡ ಸೇರಿಸ್ಕೊಂಡು ಹೇಗೆ ನಾವು ಮುಂದುವರಿಬೇಕು ಅದು ಕೂಡ ಅವ್ರಿಗೆಲ್ಲ ಗೊತ್ತಿದೆ. ಮತ್ತು ಒಂದು ನಾಯಕತ್ವದ ಗುಣಗಳು ಅವರಲ್ಲಿ ಇರೋದ್ರಿಂದ ಇವತ್ತು ಅವರು ಬೆಳೆದಿದ್ದಾರೆ. ಆ ರಾಜ್ಯದಲ್ಲಿ ಬಹುಶಃ ಎಲ್ಲ ಸಚಿವರ ಜೊತೆ ಮತ್ತು ಮುಖ್ಯಮಂತ್ರಿಯ ಜೊತೆನೂ ಕೂಡ ನಂಜೇಗೌಡರು ಅಂತ ಹೇಳಿದ್ರೆ ಒಂದು ವಿಶೇಷ ಅವರಿಗೆ ಇದೆ. ಮುಖ್ಯಮಂತ್ರಿಯವರು ಕೂಡ ನಂಜೇಗೌಡರಿಗೆ ಇಲ್ಲ ಅಂತ ಹೇಳೋದಕ್ಕೆ ಅವರು ಕೂಡ ಕಷ್ಟ, ಯಾಕಂದ್ರೆ ಆ ರೀತಿಯಾಗಿ ಅವರು ಈ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಈಗೆಲ್ಲ ಈಗೆಲ್ಲ ಬಂದಿದೆ, ಅನುದಾನಗಳೆಲ್ಲ ಬಂದಿದೆ ಅಂತ ಹೇಳಿದ್ರೆ ಅದು ಕೇವಲ ಸರ್ಕಾರ ಇದೆ ಬಂದಿದೆ ಅಂತ ಅಲ್ಲ, ಅದು ಯಾಕೆ ಬಂದಿದೆ ಅಂತ ಹೇಳಿದ್ರೆ ನಿಮ್ಮ ಶಾಸಕರು ನಂಜೇಗೌಡರು ಮಾಡ್ತಾ ಇರೋ ಪ್ರಯತ್ನದಿಂದ ಅದು ಆ ತರ ಬರ್ತಾ ಇರೋದು. ಎಲ್ಲಾ ಕ್ಷೇತ್ರದಲ್ಲೂ ಇಷ್ಟು ಅನುದಾನಗಳು ಬರೋದಕ್ಕೆ ಸಾಧ್ಯ, ಯಾಕಂದ್ರೆ ಆಸಕ್ತಿ ಬೇಕು. ಕೆಲವು ಜನ ಎಂ ಎಲ್ ಎಗಳಾಗಿದ ತಕ್ಷಣ ಮರ್ತು ಬಿಡ್ತಾರೆ, ಆಯ್ತು ಇನ್ನು ನಮ್ ಜ ನಮ್ದು ಎಷ್ಟು ಮಾಡಕ್ ಸಾಧ್ಯ ಆಗುತ್ತೆ ಮಾಡೋದು, ಆಗದೆ ಇರೋದು ಬಿಟ್ಬಿಡೋದು, ಸರ್ಕಾರ ಏನೇನು ಬರ್ತದೆ ಅದರ ಸಹಜವಾಗಿ ಬಂದೇ ಬರ್ತದೆ, ಅದನ್ನ ಮಾಡಿಸುವಂಥದ್ದು. ಆ ತರ ಆಗ್ಬಿಟ್ರೆ ಆ ಕ್ಷೇತ್ರದ ಅಭಿವೃದ್ಧಿ ಆಗೋಲ್ಲ. ಕ್ಷೇತ್ರದ ಅಭಿವೃದ್ಧಿ ಯಾವಾಗ ಅಂತ ಹೇಳಿದ್ರೆ ಕಾರ್ಯಕ್ರಮಗಳೇನಿದೆ, ಗೌರ್ಮೆಂಟ್ ಪ್ರೋಗ್ರಾಮ್ಸ್ ಏನಿದೆ ಅದನ್ನ ಸರಿಯಾಗಿ ಇಂಪ್ಲಿಮೆಂಟ್ ಆಗ್ಬೇಕು, ಅನುದಾನಗಳು ತಗೊಂಡ್ ಬರ್ಬೇಕು, ಸಚಿವರುಗಳ ಹತ್ರ ಹೋಗಿ ಮಾತನಾಡಿಸಿ ಏನಿದೆ ಕಾರ್ಯಕ್ರಮ ಯೋಜನೆಗಳೇನಿದೆ ಅದನ್ನೆಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡು ಏನ್ ನಮ್ಮ ಕ್ಷೇತ್ರಕ್ಕೆ ಬೇಕು ತಗೊಂಡ್ಬರ್ತಕ್ಕಂಥ ಒಂದು ಪ್ರಯತ್ನ ಇರ್ಬೇಕು. ಆ ಅದಿಲ್ಲದೆ ಹೋದ್ರೆ ಸಮ-, ಒಂದು ಸಮಗ್ರವಾದ ಅಭಿವೃದ್ಧಿ ಆಗೋದಿಲ್ಲ. ಇವತ್ತು ಮಾಲೂರಿಗೆ ನನಗನ್ಸ್ ಖಂಡಿತವಾಗಿಯೂ ಈ ಒಂದು ಐದು ವರ್ಷ ಅವಧಿಯಲ್ಲಿ ಬಹಳ ದೊಡ್ಡ ಬದಲಾವಣೆ ಮಾಲೂರು ಕಾಣುತ್ತೆ ಅಂತ ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ. ಅದು ನಂಜೇಗೌಡರು ಕಾರಣಕರ್ತರು ಆಗ್ತಾರೆ. ಅಂದ್ರೆ ಒಬ್ಬ ಒಳ್ಳೆಯ ಜನಪ್ರತಿನಿಧಿ ಹೇಗಿರ್ಬೇಕು ಆ ರೀತಿಯಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನೋಡಿ, ನಮ್ಮನ್ನು ಕೂಡ ಕರೆಸಿದ್ದಾರೆ, ಬಹಳ ಒಂದು ಜಾಣ್ಮೆನೂ ಕೂಡ ಇದೆ. ಕರೆಸಿ ಇವತ್ತು ವೇದಿಕೆ ಮೇಲೆ ಎಲ್ಲವನ್ನು ನಮ್ಮನ್ನು ಹೊಗಳ್ಬಿಟ್ಟು ಈಗ ನಮ್ಗೆ ಆಸ್ಪತ್ರೆ ಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಕಮಿಟ್ಮೆಂಟ್ ಕೂಡ ಹೆಂಗ್ ಮಾಡಿಸ್ಕೋಬೇಕು ಅಂತ ಕೂಡ ಅವ್ರಿಗೆ ಗೊತ್ತಿದೆ, ಅದು ಮಾಡ್ತಾ ಇದ್ದಾರೆ ಅವರು. ಅಂದ್ರೆ ಅಲ್ಟಿಮೇಟ್ಲಿ ಕೊನೆಯಲ್ಲಿ ಏನದು ನಮ್ಮ ಜನರಿಗೆ ಅನುಕೂಲ. ನಾನು ಕೂಡ ಮೊನ್ನೆ ನನ್ನ ನಂಜೇಗೌಡ ಎರಡ್ ಮೂರ್ ಸಲ ಹೇಳಿದ್ರು, ನಾನು ಹೋದ್ ಸಲ ಯಾಕಂದ್ರೆ ಕೋಲಾರ ನಾನು ಇದು ಆರನೇ ಭೇಟಿ, ಬಹುಶಃ ಯಾವ ಜಿಲ್ಲೆಗೂ ಇಷ್ಟು ಭೇಟಿ ಕೊಟ್ಟಿಲ್ಲ, ಅಷ್ಟು ಭೇಟಿ ಭೇಟಿ ಕೋಲಾರ ಜಿಲ್ಲೆಗೆ ಕೊಟ್ಟಿದ್ದೀನಿ ನಾನು. ನಾನು ಡಿ ಎಚ್ ಅವ್ರು ಕೇಳಿದೆ, ಏನ್ರಿ ನಂಜೇಗೌಡರು ಹೇಳ್ತಾ ಇದ್ದಾರೆ ಅದೇನು ಆಸ್ಪತ್ರೆ ನಿಜ ನಿಜನಾ ತುಂಬಾ ಇದಾಗಿದೆ ಅಂತ. ಇಲ್ಲ ಅವರು ಹೇಳಿದ್ರು, ಇಲ್ಲ ಸರ್ ತುಂಬಾ ಇದಾಗಿದೆ ಅದು, ಏನಾದ್ರು ಹೊಸದಾಗಿ ನಾವು ಅದಕ್ಕೆ ಒಂದ್ ಮಾಡ್ಲೇಬೇಕಾಗತ್ತೆ ಅಂತ. ಅದಕ್ಕೆ ಅದ್ ನೋಡಿದ್ಮೇಲೆ ನಾನು ಖಂಡಿತವಾಗಿಯೂ ಈ ವೇದಿಕೆ ಮುಖಾಂತರ ನಾನು ಅವಾಗ ಒಂದು ಭರವಸೆ ಕೊಟ್ಟಿದ್ದೆ, ಈಗಲೂ ಕೂಡ ಭರವಸೆ ಕೊಡ್ತೀವಿ. ಆ ಆಸ್ಪತ್ರೆಗೆ ಒಂದು ಕಾಯಕಲ್ಪವನ್ನ ನೀಡೋಣ. ಈ ಬರುವ ಆಯವ್ಯಯದಲ್ಲೇ ನಾನು ಮುಖ್ಯಮಂತ್ರಿ ಹತ್ರ ಮಾತನಾಡಿ ಅದಕ್ಕೊಂದು ನೀವು ಅನುದಾನ ಕೊಡಿಸ್ಬೇಕು ಅಂತ ಕೂಡ ಮಾಡ್ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಏನ್ ಕೊಡ್ರೆ? ಓಕೆ, ಸೊ ನಾನು ಓಡ್ ಓಡ್ಬೋದಾ ಈಗ? ಆಯ್ತಲ್ಲ, ಕೆಲಸ ಆಯ್ತಲ್ಲ. ಓಕೆ, ಈಗ ಅದರಿಂದ ಇವತ್ತು ನಾನು ಈಗ ಆಸ್ಪತ್ರೆಗೆ ಕೂಡ ಭೇಟಿ ಕೊಡ್ತೀನಿ. ಭೇಟಿ ಕೊಟ್ಟು ನಮ್ಮ ಉದ್ದೇಶ ಏನಂದ್ರೆ ಹೇಳಿದ್ರೆ, ಪ್ರತಿಯೊಂದು ತಾಲೂಕು ಆಸ್ಪತ್ರೆ, ಮೊನ್ನೆ ನಾವು ಸಿ ಎಂ ಜೊತೆ ಮೀಟಿಂಗ್ ಮಾಡುದು, ಈ ಎಲ್ಲಾ ತಾಲೂಕು ಆಸ್ಪತ್ರೆಗಳನ್ನ ನಾವು ಮೇಲ್ದರ್ಜೆಗೆ ಏರಿಸ್ಬೇಕು ಮತ್ತು ಅದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಡಿಬೇಕು. ಅಲ್ಲಿ ರಾತ್ರಿ ಹನ್ನೆರಡು ಗಂಟೆಗೆ ಬಂದ್ರು ಕೂಡ ಹೆರಿಗೆ ಇರ್ಬೋದು, ಎಸ್ಪೆಷಲಿ ತಾಯಿ ಒಂದು ಏನು ಹೆರಿಗೆ ಮಾಡುವಂತ ಒಂದು ಇದಿರ್ತದೆ, ಮಕ್ಕಳ ಆರೋಗ್ಯ ಇರ್ತದೆ, ಅದ್ರ ಬಗ್ಗೆ ನಮ್ಗೆ ವಿಶೇಷ ಗಮನ ಇರಬೇಕು. ಅದಕ್ಕೆ ಅದಕ್ಕೆ ಅಧಿಕ ಪೋಸ್ಟ್ಗಳನ್ನು ಕೂಡ ಕೊಡೋದಕ್ಕೆ ನಾವು ಒಂದು ತೀರ್ಮಾನ ಮಾಡಿದೀವಿ. ಈಗ ಒಂದು ತಾಲೂಕು ಆಸ್ಪತ್ರೆಯಲ್ಲಿ ಒಂದು ಗೈನಕಾಲಜಿಸ್ಟ್ ಇದ್ದಾರೆ, ಒಂದು ಅನೆಸ್ಥೇಷಿಸ್ಟ್ ಇದ್ದಾರೆ, ಒಂದು ಪೀಡಿಯಾಟ್ರಿಷಿಯನ್ ಇದ್ದಾರೆ. ಈಗ ನಾವ್ ಏನ್ ಮೊನ್ನೆ ತೀರ್ಮಾನ ತಗೊಂಡಿದೀವಿ ಅಂತ ಹೇಳಿದ್ರೆ, ಎಲ್ಲಾ ತಾಲೂಕು ಆಸ್ಪತ್ರೆಯಲ್ಲಿ ಎರಡು ಗೈನಕಾಲಜಿಸ್ಟ್, ಎರಡು ಅನೆಸ್ಥೆಸಿಸ್ಟ್, ಎರಡು ಪೀಡಿಯಾಟ್ರಿಷಿಯನ್ ಇರ್ಬೇಕು. ಯಾಕೆ ಒಬ್ರು ಇದ್ರೆ ಒಬ್ರು ಇನ್ನೊಬ್ರು, ಒಬ್ರು ಇಲ್ಲ ಅಂತ ಹೇಳಿದ್ರೆ ಇನ್ನೊಬ್ರು ಇರ್ಬೇಕು. So twenty four bar seven ನಡಿಬೇಕು. ಮತ್ತೆ ಏನೇನ್ ಸಿಬ್ಬಂದಿ ಅಗತ್ಯ ಇದೆ, ನರ್ಸ್ ಇರ್ಬೋದು, ಟೆಕ್ನಿಷಿಯನ್ ಇರ್ಬೋದು, ಗ್ರೂಪ್ ಡಿ ಇರ್ಬೋದು, ಎಲ್ಲವನ್ನು ಕೂಡ ಬರ್ಸ್ಕೋಬೇಕು. ಯಾವುದು ವೇಕೆಂಟ್ ಇಡಬಾರ್ದು. ಪ್ರಥಮ ಹಂತದಲ್ಲಿ ತಾಲೂಕು ಆಸ್ಪತ್ರೆಗಳನ್ನು ನಾವು ಪೂರ್ತಿಯಾಗಿ ಅದನ್ನ ಅಪ್ಗ್ರೇಡ್ ಮಾಡಿಕೊಂಡು ಪೂರ್ತಿಯಾದಂತ ಅದಕ್ಕೆ ಅವಶ್ಯಕತೆ. ಯಾಕಂದ್ರೆ ಜನರಿಗೆ ಇವತ್ತು ತಾಲೂಕು ಆಸ್ಪತ್ರೆ ಬರೋದೇನು ಕಷ್ಟ ಇಲ್ಲ. ಮೊದಲು ಈ ಹದಿನೈದು ಇಪ್ಪತ್ತ್ ಮೂವತ್ ನಲವತ್ತು ವರ್ಷದಿಂದ ಎಲ್ಲ ಬಹಳ ಕಷ್ಟ ಆಗ್ತಾ ಇತ್ತು. ಹಳ್ಳಿಗಳಿಂದ ತಾಲೂಕು ಆಸ್ಪತ್ರೆ ಮುಟ್ಟೋದಕ್ಕೆ ಆ ರಸ್ತೆಗಳು ಸರಿ ಇರ್ತಾ ಇರ್ಲಿಲ್ಲ, ಸಾರಿಗೆ ವ್ಯವಸ್ಥೆಗಳು ಇರ್ಲಿಲ್ಲ. ಈಗೇನಿಲ್ಲ, ಅರ್ಧ ಗಂಟೆ ತಾಲೂಕು ಆಸ್ಪತ್ರೆ ಮುಟ್ಬಿಡ್ತಾರೆ. ಸೊ ತಾಲೂಕು ಆಸ್ಪತ್ರೆ ನಾವು ಪೂರ್ತಿಯಾದಂತ ಒಂದು ಸೌಲಭ್ಯಗಳನ್ನ ಅಲ್ಲಿ ಅಲ್ಲಿ ಕೊಡ್ಸಿದ್ರೆ ಅವಾಗ ಇಡೀ ತಾಲೂಕ್ ತಾಲೂಕಿನ ಜನರಿಗೆ ಒಂದು ಆ ನಂಬಿಕೆ ಬಂದ್ಬಿಡ್ತದೆ. ಹೌದಪ್ಪ, ಈ ಈ ಆಸ್ಪತ್ರೆಗೆ ಹೋದ್ರೆ ಡಾಕ್ಟರ್ ಸಿಗ್ತಾರೆ, ಸೇವೆಗಳಾಗ್ತದೆ, ಔಷಧಿ ಸಿಕ್ಕತ್ತೆ ಅಂತ ಒಂದು ಬಂದ್ಬಿಡ್ತದೆ. ಅದನ್ನ ಮಾಡೋದಕ್ಕೆ ಇವತ್ತು ನಾವು ನಮ್ಮ ಸರ್ಕಾರ ಹೊರಟಿದೆ. ಅದಕ್ಕೆ ನಿಮ್ಮ ಈ ತಾಲೂಕು ಆಸ್ಪತ್ರೆಯಲ್ಲೂ ಕೂಡ ಹೊಸ ಆಸ್ಪತ್ರೆಯನ್ನು ಕೂಡ ಖಂಡಿತವಾಗಿ ಕೊಡೋಣ. ಅದನ್ನ ಒಂದು ಮಾಡಿಸಿ ಇನ್ನು ಈ ನಂಜೇಗೌಡರ ಅವಧಿಯಲ್ಲೇ ಅದು ಉದ್ಘಾಟನೆ ಆಗ್ಬಿಡ್ಬೇಕು. ಆ ರೀತಿಯಾದಂತ ಮುಂದಿನ ಅವಧಿಯಲ್ಲೂ ಇರ್ತಾರೆ, ಅದು ಈ ಅವಧಿಯಲ್ಲೇ ಆಗ್ಬೇಕು. ನಾನು ಹೇಳೋದು ಈ ಅವಧಿಯಲ್ಲೇ ಅದು ಆಗ್ಬಿಡ್ಬೇಕು ಅಂತ ಸಂದರ್ಭದಲ್ಲಿ ಹೇಳಿ.